ಬಳ್ಳಾರಿ ಜೈಲಲ್ಲಿರುವಂತಹ ದರ್ಶನ್ಗೆ ಈಗ ಬೆನ್ನು ನೋವು ಶುರುವಾಗಿದೆ. ಹೀಗಾಗಿ ನನಗೆ ಚೇರು ಬೇಕು ಅಂತ ಕಾಟೇರ ಬೇಡಿಕೆ ಇಟ್ಟಿದ್ದಾರೆ. ಬೆನ್ನು ನೋವು ಸರ್, ನಂಗೆ ತಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಚೇರ್ ಬೇಕು ನನಗೆ. ದರ್ಶನ್ ಅವರ ಮತ್ತೊಂದು ಬೇಡಿಕೆ ಇದು. ಸರ್ಜಿಕಲ್ ಚೇರ್ ಆಯಿತು, ಟಿವಿ ಆಯಿತು, ದಿಂಬು ದಿಂಬುದು ಬೇಡಿಕೆ ಇಟ್ಟಿದ್ದಾರೆ, ಇನ್ನು ಪೆಂಡಿಂಗ್ ಇದೆ, ಮನೆ ಊಟದ ಪೆಂಡಿಂಗ್ ಇದೆ. ಈಗ ಚೇರ್ ಬೇಕಂತೆ ಡಿ ಬಾಸ್ ಅವ್ರಿಗೆ. ಬೆನ್ನು ನೋವಿನ ಸಮಸ್ಯೆ, ಹೌದು ಅವ್ರಿಗೆ ಬೆನ್ನು ನೋವಿನ ಸಮಸ್ಯೆ ಇದೆ. ಇಲ್ಲಿ ಪ ಪರಪ್ಪನ ಅಗ್ರಹಾರದಲ್ಲೂ ಕೂಡ ಇದ್ದಾಗ ಹೇಳಿದ್ರು ಅವರು, ನನಗೆ ಬೆನ್ನು ಮೂಳೆ ಸಮಸ್ಯೆ ಇದೆ ಅಂತ ಹೇಳಿ. ದಾಸನ ಮನವಿಯನ್ನ ಜೈಲಾಧಿಕಾರಿಗಳು ತಿರಸ್ಕರಿಸಿದ್ದಾರೆ. ಹೀಗಾಗಿ ಕೋರ್ಟ್ ಮೊರೆ ಹೋಗ್ತೇನೆ ಅಂತ ಹೇಳಿ ದಾಸ ಹೇಳಿದ್ದಾರೆ. ಈಗ ಅವರು ವಕೀಲರು ಹೇಳ್ತಾ ಇರೋದು, ನಾವು ಕೇಳ್ತಾ ಇರೋದು ಚೇರನ್ನ, ಬೇರೆ ಏನು ಕೇಳ್ತಿಲ್ಲ. ನಮಗೆ ಒಂದು ಚೇರ್ ಕೊಡೋಕ್ಕಾಗ್ತಿಲ್ವಾ? ನಾವು ಸುಮ್ಮನೆ ಕೇಳ್ತಾ ಇಲ್ಲ. ನಮ್ಮ ಕಕ್ಷಿದಾರೇನಿದ್ದಾರೆ ಅವ್ರಿಗೆ ಬೆನ್ನೋವಿನ ಸಮಸ್ಯೆ ಇದೆ, ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ ಸರಿಯಾಗಿ, ಕುತ್ಕೊಂಡ್ರೆ ಎದ್ದೇಳೋಕ್ಕಾಗ್ತಾ ಇಲ್ಲ, ಹಾಗೆ ಕೂತು ಕೂತು ಒಂದೇ ಹತ್ರ ಕೂತು ಕೂತು ಅದು ನೋವು ಸಮಸ್ಯೆ ಉಲ್ಬಣ ಆಗುತ್ತೆ, ಜಾಸ್ತಿ ಆಗುತ್ತೆ. ಆ ಕಾರಣಕ್ಕೋಸ್ಕರ ಚೇರ್ ವ್ಯವಸ್ಥೆ ಮಾಡಿಕೊಡಿ ಅಂತ ಅವ್ರ ಪರ ವಕೀಲರು ಈಗ ಎಲ್ಲ ತಯಾರಿನ ಮಾಡ್ಕೊಂಡಿದ್ದಾರೆ, ಕೋರ್ಟ್ನಿಂದಲೇ ಅದನ್ನು ಪಡೆದುಕೊಳ್ಬೇಕು ಅಂತೇಳಿ. ಬಟ್ ಈಗ ದರ್ಶನ್ ಅವರು ಒಂದೊಂದೇ ಒಂದೊಂದು ಡಿಮ್ಯಾಂಡ್ ಇಡ್ತಾರೆ. ಜೈಲಾಧಿಕಾರಿಗಳಂತೂ ಸುಸ್ತು ಹೊಡೆದು ಬಿಟ್ಟಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲೂ ಕೂಡ ಇದ್ದಾಗ ಹಾಗೆ ಮಾಡಿದರು, ಈಗ ಬಳ್ಳಾರಿಲಿ ಹಂಗೆ ಮಾಡ್ತಾ ಇದ್ದಾರೆ. ಪ್ರೋಟೀನ್ ವಿಟಮಿನ್ ಟ್ಯಾಬ್ಲೆಟ್ ಕೊಡಿ, ನಂಗೆ ದಿಂಬು ಕೊಡಿ, ನನಗೆ ಬೆಡ್ ಕೊಡಿ, ಮೆತ್ತಂದು ಕೊಡಿ ನನಗೆ, ಈ ರೀತಿ ಹೊಸ ಹೊಸ ವರಸೆ ಶುರು ಮಾಡಿದ್ದಾರೆ. ಜೈಲಾಧಿಕಾರಿಗಳು ಬಹಳ ಖಡಕ್ಕಾಗಿ ಹೇಳಿದ್ದಾರೆ, ನೋಡಪ್ಪ ಇದು ಮನೆಯಲ್ಲ, ನೀವು ಸ್ಟಾರ್ ಇರ್ಬೋದು, ನಿಮ್ಮ ಹತ್ರ ದುಡ್ಡಿರ್ಬೋದು, ನೀವು ಹೀರೋ ಆಗಿರ್ಬೋದು, ಆದರೆ ಬೇರೆ ಕೈದಿಗಳು ಹೇಗಿದ್ದಾರೋ ಹಾಗೇ ಇರಿ, ಇಲ್ಲಿ ಕೋಆಪ್ರೇಟ್ ಮಾಡಿ ನಮಗೆ, ಇಲ್ದಿದ್ರೆ ಮತ್ತೆ ಪರಪ್ಪನ ಅಗ್ರಹಾರದಲ್ಲಿ ಆಯ್ತಲ್ಲ ಅಲ್ವಿ, ಹಂಗಾಗ್ಬಿಡುತ್ತೆ ನಮ್ಮದು, ಮತ್ತೆ ನಮ್ಮನ್ನು ಅಮಾನತ್ ಮಾಡಿಬಿಡ್ತಾರೆ ಅಂತೇಳಿ ಜೈಲಾಧಿಕಾರಿಗಳೇ ದರ್ಶನ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ, ನೀವು ಹಾಗೆಲ್ಲ ಕೇಳಬೇಡಿ ಅಂತೇಳಿ. ಇನ್ನೊಂದು ಕಡೆ ದರ್ಶನ್ ಅವರು ಪರಿತಪಿಸ್ತಾ ಇದ್ದಾರೆ ಬೆನ್ನೋವಿನ ಸಮಸ್ಯೆಯಿಂದ, ಅದು ಕೋರ್ಟ್ ಮೊರೆ ಹೋಗಿದೆ. ಈಗ ಅವರು ವಕೀಲರು ಕೂಡ ತಯಾರಿ ಮಾಡ್ಕೊಳ್ತಿದ್ದಾರೆ, ಏನೆಲ್ಲ ಅಲ್ಲಿ ವಾದವನ್ನು ಮಾಡಬೇಕು ಅಂತೇಳಿ.